Audio Jungle.
ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾದಂಥ ಶಂಭು ಕೃಷ್ಣ ಕಲ್ಲೋಳಿಕರ್ ಇವರ ಭವ್ಯ ಪ್ರಚಾರ ಸಭೆಯು ಇಂದು ಚಿಕ್ಕೋಡಿಯಲ್ಲಿ ಸಂಪನ್ನವಾಯಿತು. ಈ ಒಂದು ಸಭೆಗೆ ವಿಶೇಷವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೊಮ್ಮಗಾದಂಥ ಪ್ರಕಾಶ್ ಅಂಬೇಡ್ಕರ್ ಇವರು ಆಗಮಿಸಿದ್ದರು. ಅವರು ಶಂಭು ಕೃಷ್ಣ ಕಲ್ಲೋಳಿಕರ್ ಪರ ಮತಯಾಚನೆ ಮಾಡಿದರು. ಅದೇ ರೀತಿ ಅಂಬೇಡ್ಕರ್ ಅವರ ಕಾರ್ಯ ಕೆಲಸ ಮತ್ತು ಅವರ ಬಗ್ಗೆ ಅವರು ವಿವರಣೆ ನೀಡಿದರು. ಅದೇ ರೀತಿ I A S ಅಧಿಕಾರಿ ಶಂಭು ಕೃಷ್ಣ ಕಲ್ಲೋಳಿಕರ್ ಇವರ ಗುರುತು ಆಟೋ ರಿಕ್ಷಾ ಇದ್ದು, ಅದರ ಮುಂದೆ ತಮ್ಮ ಬಟನವನ್ನು ಒತ್ತಿ ಮತ ನೀಡಬೇಕು ಎಂದು ಅವರು ಮತಯಾಚನೆ ಮಾಡಿದರು. ಲಕ್ಷಾಂತರ ಸಂಖ್ಯೆಯಲ್ಲಿ ಈ ಒಂದು ಸಭೆಗೆ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು, ಮತದಾರರು ಆಗಮಿಸಿದ್ದರು. ಕಿಕ್ಕೇರಿ ತುಂಬಿದಂಥ ಈ ಮಂಟಪವು ಹೊರಗೆ ಕೂಡ ಜನ ನಿಂತಿದ್ದರು. ಇಂಥ ಒಂದು ಯಶಸ್ವಿಯಾದಂಥ ಈ ಪ್ರಚಾರ ಸಭೆಯು ಶಂಭು ಕೃಷ್ಣ ಕಲ್ಲೋಳಿಕರ್ ಇವರಿಗೆ ಅಪಾರ ಬೆಂಬಲ ವ್ಯಕ್ತ ಕಾಣುತ್ತಾ ಇದೆ. TEJ PRABHU NEWS, Chikkodi.
ಇನ್ನ ಸರ್ಕಲ್ ಮುಂದಲ್ಲಿ ಇದ್ರ ತನಕನೂ ಜನ ಅದಾವ, ಗಾಡಿಗಳು ಇನ್ನ ಇಲ್ಲಿ ಬಂದಿಲ್ಲ. ಇನ್ನಿಷ್ಟು ಜನ ಅಲ್ಲಿ ನಿಂತೈತೆ, ಟ್ರಾಫಿಕ್ ಆಗೈತೆ ಅಲ್ಲಿ. ಯಾಕಂದ್ರೆ ಬೇಕಾದ್ಲೇ ಒಂದಕ್ಕೊಂದಲ್ಲಿ ಕೂಡಿಸ್ಲಾರ್ದಂಗು ನೋಡ್ಕೋತಿರ್ತಾರ ಅವ್ರು, ಬಿಜೆಪಿ ಅವರ ಕಾಂಗ್ರೆಸ್ನವ್ರ. ಅಧಿಕಾರ ಅವ್ರ ಕೈಯಾಗನ ಐತೆ. ಹಾ, ನೀವೇನ್ರಿ ಅವ್ರ ಹಿಂಬಲ್ಲಿ ಮಂದಿ ಬಾಳ ಐತೆ ಅಂಜಾಕ್ ಹೋಗ್ಬೇಡ್ರಿ. ನೀವ್ ರೊಕ್ಕ ಕೊಟ್ರು ಎಷ್ಟು ಮಂದಿ ಬಂದಿಲ್ಲ. ಯಾರು ರೊಕ್ಕ ತಗೋದವ್ರ ಅಲ್ಲಿ? ನೀವು ರೊಕ್ಕ ಯಾವ ತಗೊಂಡಿರಿ ಇದ್ರಾಗ? ಹಾ, ರೊಕ್ಕ ಕೊಟ್ಟರೆ ನಮ್ಗೆ ಎಷ್ಟು ಜನ ಬರ್ತೈತಿ ಹೇಳ್ರಲ್ಲ. ಸ್ವಾಭಿಮಾನದಿಂದ ಒಬ್ಬ ಒಳ್ಳೆ ಅಧಿಕಾರಿ ಅದಾನು, ಸಣ್ಣ ಕೂಸು ಆದ್ರೂ ಮಾತಾಡಿಸ್ತಾನು.
ಸಾವಿರಾರು ನಂಬರಲ್ಲಿ ಬಂದೀರಿ, ಸಾವಿರಾರು ಜನರು ಏನು ಇಲ್ಲಿ ಇದ್ದೀರಿ, ನೀವು ಒಬ್ಬೊಬ್ಬರ ಹತ್ತತ್ತು ಓಟ್ ಹಾಕ್ಸಿರ ನಾವು ಐದು ಲಕ್ಷ ಓಟ್ ತಗೊಳಕ ಯಾವ ಪ್ರಾಬ್ಲಮ್ ಇಲ್ಲ ಅನ್ನೋದನ್ನ ತಿಳ್ಕೊಂಡ್ರಿ ನೀವು. ಅದಕ್ಕಾಗಿ ನೀವು ನನ್ನ ಸೋದರರೇ, ನನ್ನ ಬಾಂಧವರೇ, ನನ್ನ ತಾಯಂದಿರೇ ಮತ್ತು ನನ್ನ ಹಿರಿಯರೇ, ಇದು ಒಂದು ನಮಗೆ ಒಳ್ಳೆಯ ಅವಕಾಶ ಸಿಕ್ಕೈತಿ, ಒಳ್ಳೆಯ ರಾಜಕೀಯ ಮಾಡಾಕ ಒಂದು ಅವಕಾಶ ಸಿಕ್ಕೈತಿ. ಈ ರಾಜಕೀಯದಾಗಿನ ಏನು ಹೊಲಸೈತಿ ಅದನ್ನ ತೊಳ್ಯಾಕ ನಮಗೊಂದು ಚಾನ್ಸ್ ಸಿಕ್ಕೈತಿ, ಅದನ್ನ ನೀವು ಉಪಯೋಗ ಮಾಡ್ರಿ ಅಂತ ಹೇಳ್ಕೊಂಡು, ಯಾಕಂದ್ರೆ ಆ, ನಮ್ಮ ಸನ್ಮಾನ್ಯ ಶ್ರೀ ಪ್ರಕಾಶ್ ಜಿ ಅಂಬೇಡ್ಕರ್ ಅವರು ಮೂರು ಗಂಟೆಗೆ ಅವರ ಟೇಕಪ್ ಮಾಡಬೇಕು. ಅದಕ್ಕಾಗಿ ನಾನು ನಿಮ್ಗೆ ಹೆಚ್ಚಿಗೆ ಏನೂ ಹೇಳದೆ, ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ, ನಾನು ನಿಮ್ಮ ಮನೆ ಒಬ್ಬ ಮಗನಾಗಿ ಸೋದರನಾಗಿ ನಿಮ್ಮ ಸೇವೆ ಮಾಡ್ತೀನಿ ಅಂತ ಹೇಳ್ಕೊಂಡು ನನಗೆ ಮಾತಾಡಕ್ಕೆ ನೀವು ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀನಿ ಅಂತ ನನ್ನ ಎರಡು ಮಾತುಗಳನ್ನು ಮುಗಿತೀನಿ. ಧನ್ಯ.
की जो मांग है
कि आरक्षण के अंदर भी डिवीजन होना चाहिए, सोशल डिवीजन होना चाहिए। प्राइम मिनिस्टर ने बात करने के बाद भी इलेक्शन आ गया है, पार्लियामेंट चुनाव आ गया है, लेकिन इस मादिगा की मांग को उन्होंने मंजूर नहीं। मैं ये मान के चलता हूं, चाहे वो महाराष्ट्र हो, चाहे वो कर्नाटक हो, चाहे वो तेलंगाना हो, चाहे वो आंध्रा हो, जिस तरह से माला समाज का परिवर्तन हुआ है, माळा हा जो समाज आहे त्याच्यामधलं असणारं जे परिवर्तन झालंय, तेवढ्या मोठ्या प्रमाणात असणारं परिवर्तन मादिगामध्ये झालं नाही. या ठिकाणी शंभू कोळंबकर यांची निशाणी काय आहे? निशाणी काय आहे? निशाणी काय आहे? निशाणी काय आहे? तेव्हा ऑटो रिक्षा समोरचं बटन दाबून आपण त्यांचा विजय निश्चित करा, हे आवाहन आपल्याला करतो आणि रजा घेतो. अपक्ष उमेदवार शंभूजी आहेत की ज्यांची निशाणी ऑटो रिक्षा आहे, त्यांना निवडून द्या आणि आपला प्रश्न हा पार्लमेंटमध्ये मांडल्याशिवाय राहणार नाही. आपला प्रश्न मांडल्याशिवाय राहणार नाही हे लक्षात घ्या. हे जे फोडा झोडा असं जे राजकारण चाललेलं आहे, फोडा झोडा असं जे राजकारण चाललेलं आहे, ते राजकारण आपण सोडलं पाहिजे. या ठिकाणी शंभू कोळंबकर यांची निशाणी काय आहे? निशाणी काय आहे? निशाणी काय आहे? निशाणी काय आहे? तेव्हा ऑटो रिक्षा समोरचं बटन दाबून आपण त्यांचा विजय निश्चित करा, हे आवाहन आपल्याला करतो आणि रजा.